Hi everyone, welcome back to YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ನಾಮಕರಣ ಶಾಸ್ತ್ರನ ನಮ್ಮ ಮನೇಲಿ ಮಾಡ್ತಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತಿನ ಫಂಕ್ಷನ್ನಲ್ಲಿ ನಾವು ಆ ಮಗುಗೆ ಏನಂತ ಹೆಸರಿಟ್ಟಿದ್ದೀವಿ, ಹಾಗೆ ಯಾಕೆ ಈ ಹೆಸರನ್ನ ಇಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತೊಟ್ಟಿಲು ಶಾಸ್ತ್ರಕ್ಕೆ ನಾವು ತಂದಿರೋವಂಥ ಐಟಮ್ಸ್ ಮಗುಗೋಸ್ಕರ. ಏನು ಹೆಸರಿಟ್ಟಿದ್ದೀವಿ ಅಂತಂದರೆ ಸಿಯಾ ಅಂತ ಹೇಳ್ಬಿಟ್ಟು ಹೆಸರನ್ನ ಇಟ್ಟಿದ್ದೀವಿ. ಈ ಥರ ಸಿಂಪಲ್ ಒಂದು ಡೆಕೋರೇಷನ್ನ ಮಾಡಿಬಿಟ್ಟು ಮನೆಯಲ್ಲಿರೋರು ತುಂಬ ಬೇಕಾಗಿರೋವಂಥ ತುಂಬ ಹತ್ರದ ರಿಲೇಟಿವ್ಸ್ ಮಾತ್ರ ಸೇರಿಕೊಂಡು ಈ ಒಂದು ಫಂಕ್ಷನ್ನ ಸಿಂಪಲ್ಲಾಗಿ ಮಾಡಿ ಮುಗಿಸಿದ್ವಿ. ಯಾಕೆ ಸಿಯಾ ಅಂತ ಹೇಳಿ ಹೆಸರಿಟ್ಟಿದ್ದೀವಿ ಅಂತ ಅಂದರೆ, ಮಗುಗೆ ಮೊದಲು ಇನ್ನೊಂದು ಏನಪ್ಪ ಅಂತಂದರೆ, ಸಿಯಾ ಅಂತ ಹೆಸರಿಡೋಕ್ಕಿಂತ ಮುಂಚೆ ಆ ಆಸ್ಟ್ರಾಲಜಿ ಪ್ರಕಾರ ಅವಳಿಗೆ ಬೇರೆ ಅಕ್ಷರ ಬಂದಿತ್ತು. ಆ ಅಕ್ಷರದಲ್ಲಿ ಯಾವ ಯಾವ ಥರದ್ದು ಅಷ್ಟು ಚೆನ್ನಾಗಿರೋ ಸೂಟಬಲ್ ಆಗಿರೋ ಹೆಸರು ಸಿಗಲಿಲ್ಲ. ಸೊ ಹಾಗಾಗಿ ಈ ಇದೊಂಥರ ಹೆಸರಿರಲಿ ಅಂತ ಹೇಳ್ಬಿಟ್ಟು ಈ ಹೆಸರನ್ನ ಇಟ್ಟಿದ್ದೀವಿ. ಈ ಹೆಸರು ಪ್ರಕಾರ ಸಿಯಾ ಅಂತಂದರೆ ಏನು ಅಂತಂದರೆ, ಸೀತೆ ಅಂದರೆ ನನ್ನ ಮಗನಿಗೆ ರಾಮಾಯಣ ಮಹಾಭಾರತ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅವನಿಗೆ ರಾಮ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಹಾಗಾಗಿ ಅವನು ಸೀತೆ ಆ ಥರ ಯಾವುದಾದ್ರೂ ಹೆಸರಿಟ್ಟರೆ ಚೆನ್ನಾಗಿರ್ತಿತ್ತು ಅನ್ನೋ ಒಂದು ಒಪಿನಿಯನ್ ಇತ್ತು. ಹಾಗಾಗಿ ಸಿಯಾ ಅಂದರೆ ಸೀತೆ ಅಂತ ಹೇಳ್ಬಿಟ್ಟು ಅರ್ಥ ಗೊತ್ತಾಗಿದ ಮೇಲೆ ಇದೇ ಹೆಸರು ಇರಲಿ ಅಂತ ಹೇಳ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಈ ಹೆಸರನ್ನ ಇಟ್ಟಿದ್ದೀವಿ. ಸೊ ಫಂಕ್ಷನೆಲ್ಲ ಈ ಥರ ತುಂಬ ಸಿಂಪಲ್ಲಾಗಿ ತುಂಬ ನೀಟಾಗಿ ಚೆನ್ನಾಗಿ ಆಗ್ತಾ ಬಂತು. ಹಾಗೆ ಏನಪ್ಪ ಅಂತಂದರೆ, ಎಲ್ಲರೂ ಹೇಳ್ತಾರೆ ಆಸ್ಟ್ರಾಲಜಿ ಪ್ರಕಾರನೇ ಹೆಸರಿಡಬೇಕು ಅಂತ. ಆದರೆ ಆಸ್ಟ್ರಾಲಜಿ ಪ್ರಕಾರನೇ ಹೆಸರಿಟ್ಟರೆ ಚೆನ್ನಾಗಿರೋ ಹೆಸರು ಸಿಗುತ್ತೆ, ಅದರಲ್ಲಿ ಲೈಫ್ ಚೆನ್ನಾಗಿರುತ್ತೆ ಅಂತ ಬರೀ ನೇಮ್ ಮೇಲೆ ಎಲ್ಲರೂ ಬದುಕೋದಾಗಿದ್ದರೆ ಪ್ರಪಂಚದಲ್ಲಿ ಎಲ್ಲರೂ ಚೆನ್ನಾಗಿರ್ತಾಯಿದ್ರು. ಸೊ ಹಾಗಾಗಿ ರಾಮ ಮತ್ತು ರಾವಣ ಎರಡು ಹೆಸರು ಕೂಡ ಒಂದೇ ಅಕ್ಷರದಿಂದ ಬಂದಿದೆ. ಬಟ್ ಒಬ್ಬರು ದೇವತಾ ಗುಣಗಳನ್ನ ಹೊಂದಿದ್ದಾರೆ, ಒಬ್ಬರು ರಾಕ್ಷಸ ಗುಣಗಳನ್ನ ಹೊಂದಿದ್ದಾರೆ. ಅದೇ ರೀತಿ ನಾವು ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಈ ಹೆಸರನ್ನ ಇಟ್ಟಿದ್ದೀವಿ. ತುಂಬ ಕಿರಿಕಿರಿ ಮಾಡ್ತಾಯಿದ್ಲು ಜನ, ಹಾಗೆ ನಿದ್ದೆ.
ಕಂಡಂತೆ ಕುಳಿತು ಮನವು ಹಾಗಿ ಹರಡಿತು
ತನವು ಹೃದಯದ ವೀಣೆಯನು ಹಿತವಾಗಿ ನುಡಿಸುತ್ತಲೇ ಆನಂದ ತುಂಬಲು ನೀನು.
ನನ್ನ ಮಕ್ಕಳಿಬ್ಬರು ಸೇರಿ ನನ್ನ ಮಗಳಿಗೆ ಹಾಡು ಹೇಳಿದರು. ಹಾಗೆ ಹಾಗೆ ಎಲ್ಲರೂ ಸೇರಿ ಒಂದು ಸಿಂಪಲ್ಲಾಗಿ ಫೋಟೋಶೂಟನ್ನ ಮಾಡ್ಕೊಂಡ್ವಿ. ಫೋಟೋಶೂಟ್ ಅಂದರೆ ಫ್ಯಾಮಿಲಿ ಅಷ್ಟೇ ಅಲ್ವಾ, ಈ ಥರ ಒಂದು ಸಿಂಪಲ್ಲಾಗಿ ಒಂದು ಫೋಟೋಶೂಟೆಲ್ಲ ಮಾಡ್ಕೊಂಡ್ವಿ. ಈ ಕೊನೆಗೆ ಊರಿಗೆ ಹೋಗೋ ಟೈಮ್ ಬಂದಿದೆ, ಇವಾಗ ಊರಿಗೆ ಹೋಗ್ತಾಯಿದ್ದೀವಿ. ಈಗ ಐದು ತಿಂಗಳು ಈ ಮನೇಲಿ ಇದ್ಬಿಟ್ಟು ಮತ್ತೆ ಆ ಕಡೆ ಮನೆಗೆ ಹೋಗ್ಬೇಕು ಅಂದರೆ, ಗಂಡನ ಮನೆಗೆ ಹೋಗೋ ಸ್ವಲ್ಪ ಬೇಜಾರಿದೆ, ಎಲ್ಲರೂ ಅಳ್ತಾ ಇದ್ದೀವಿ. ಹಾಗೆ ಇವಾಗ ಇಲ್ಲಿ ಗಂಡನ ಮನೆಗೆ ಹೋಗಿ ಆಮೇಲೆ ನಾವು ಬೆಂಗಳೂರಿಗೆ ಹೋಗೋ ಪ್ಲ್ಯಾನು. ಇಷ್ಟು ಇವತ್ತಿನ ಒಂದು ದಿನದ ಕತೆ. ನೆಕ್ಸ್ಟ್ ಹೇರ್ ವ್ಲಾಗ್ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. Thank you so much, bye.